ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾನಿವತ್ತು ನಮ್ಮ ಜನಗಳಿಗೆ ಪ್ರತಿಯೊಬ್ಬರಿಗೂ ತಿಳಿಸೋ ರಾಗಿ ಬಗ್ಗೆ ತಿಳಿಸೋಣಂತ ಬಂದಿದ್ದೀನಿ. ಸ್ನೇಹಿತರೆ, ರಾಗಿ ಬಗ್ಗೆ ಏನಪ್ಪ ಅಂದರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಹೆಚ್ಚಿಗೆ ಆಹಾರಕ್ಕೆಲ್ಲ ಮುಖ್ಯವಾದ ಪ್ರಾಮುಖ್ಯತೆ ಕೊಡ್ತಾ ಇರೋದು ರಾಗಿನೇ. ಪ್ರತಿಯೊಬ್ಬರು ಡಾಕ್ಟ್ರು ಹೇಳೋದು ಮತ್ತು ಹೆಚ್ಚಿಗೆ ಹೇಳೋದು ರಾಗಿನ ಮುದ್ದೆ ಊಟ ಮಾಡಿ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಮುದ್ದೆಗೆ ಈಗ ಮಾಡಬೇಕಾದ್ರೆ ಭಾಳ ಕಷ್ಟ ಇದೆ. ಯಾಕೆ ಅಂದರೆ ರಾಗಿ ನ್ಯಾಯವಾಗಿ ಕ್ವಾಲಿಟಿ ಬರ್ತಾಯಿಲ್ಲ. ಆದ್ದರಿಂದ ಯಾವ ಥರ ರಾಗಿ ಸರಿ ನಮಗೆ ಮುದ್ದೆಗೆ, ಯಾವ ಥರ ಹಸಿಟ್ಟು ಮಾಡಿದ್ರೆ ನಮಗೆ ಮುದ್ದೆ ಚೆನ್ನಾಗಿ ಬರ್ತದೆ, ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನಾನು ನಮ್ಮ ಜನಗಳಿಗೆ ತಿಳಿಸೋಣಂತ ಬಂದಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಯಾವತ್ತೇ ಆಗಲಿ ನಮ್ಮ ರೈತರುಗಳು, ರಾಗಿ ಬೆಳೆಯುವಂಥ ರೈತರುಗಳು ಪ್ರತಿಯೊಬ್ಬರು ತಿಳ್ಕೊಳ್ಳಿ ಸ್ನೇಹಿತರೆ, ನಾವು ರಾಗಿ ಮುದ್ದೆ ಅನ್ನೋದು ನಮ್ಮ ದೇಹಕ್ಕೆ ಭಾಳ ಮುಖ್ಯವಾದ ಆಹಾರ. ಆದ್ದರಿಂದನೇ ನಮ್ಮ ರಾಗಿ ಬೆಳಿಬೇಕಾದ್ರೆ ನಾವು ಯಾವತ್ತೂ ನಾಟಿ ಗೊಬ್ಬರ ಹಾಕಿ ರಾಸಾಯನಿಕ ಗೊಬ್ಬರ ಬಳಸ್ದೇ ನಾವು ರಾಗಿನ ಬೆಳಿಬೇಕು. ಯಾವ ಥರ ಅಂದರೆ ಸ್ನೇಹಿತರೆ, ಅಥವಾ ದನಿನ ಗೊಬ್ಬರ, ಆಡು ಮೇಕೆ ಗೊಬ್ಬರಗಳು, ಈ ಥರ ಗೊಬ್ಬರ ಹಾಕಿ ನಾವು ನೀಟಾಗಿ ವ್ಯವಸಾಯ ಮಾಡಿ ಬೆಳೆದದ್ದೇ ಆದರೆ, ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆದದ್ದೇ ಆದರೆ ರಾಗಿ ಫಲ ಚೆನ್ನಾಗಿ ಬರ್ತದೆ. ಅದು ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಯಾಕೆಂದರೆ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಜಾಸ್ತಿ ಶುಗರ್ಗಳು ಬರ್ತವೆ. ಆದ್ದರಿಂದನೇ ಡಾಕ್ಟ್ರು ಹೇಳೋದು ಮುದ್ದೆ ತಿನ್ನಿರಿ ನೀವು, ಆರೋಗ್ಯಕ್ಕೆ ಒಳ್ಳೆಯದು. ಮೂಳೆಗಳು ಸಮಯಲ್ಲ, ಮೂಳೆಗಳು ಸ್ನಾಯುಗಳು ಬಿಗಿಯಾಗಿರುತ್ತೆ. ಕ್ಯಾಲ್ಸಿಯಮ್ ಇದರಲ್ಲಿ ಯಥೇಚ್ಛವಾಗಿ ಎಲ್ಲ ಆಹಾರಕ್ಕಿಂತ 60% ಜಾಸ್ತಿ ಐತೆ. ಆದ್ದರಿಂದನೇ ರಾಗಿನ ಮುದ್ದೆನ ಬಳಸಿ ಅಂತ ಹೇಳ್ತಾರೆ ನಮ್ಮ ಜನಗಳು. ಮುದ್ದೆನ ನೀವು ಯಾವತ್ತೇ ಆಗಲಿ ರಾಗಿನ ಬಣ್ಣ ಕಟ್ಟಿರೋವಂಥ ರಾಗಿನ ನೀವು ಸ್ವಲ್ಪ ಎತ್ಕೊಂಡು ಅದನ್ನ ಕೈಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಉಜ್ಜಿದಾಗ ಈ ರಾಗಿಗೆ ಬಣ್ಣ ಕಟ್ಟವ್ರೆ ಕಟ್ಟಲ್ರು ಅಂತ ಗೊತ್ತಾಯ್ತದೆ. ಅಂಥ ರಾಗಿ ತಗೊಂಡು ನೀವು ಮಿಲ್ಲಲ್ಲಿ ಒಡೆಸ್ಕೋಬೇಕು. ಯಾವ ಥರ ಮಿಲ್ಲಲ್ಲಿ ಒಡೆಸ್ಕೋಬೇಕಂದ್ರೆ ಸ್ನೇಹಿತರೆ, ನೀವು ಇದು ತಿಳ್ಕೋಬೇಕು. ಈಗಿನ ಕಾಲದಲ್ಲಿ ಮಿಷಿನ್ಗಳು ಫಾಸ್ಟಾಗಿ ತಿರುಗುವಂಥ ಮಿಷಿನ್ಗಳು ಬಂದ್ಬಿಟ್ಟವೆ. ಬೇಗನೆ ಹಸಿಟ್ಟು ಮಾಡಿ ಬಿಸಾಕ್ಬಿಡ್ತವೆ. ಓ, ನಮ್ಗೆ ಬೇಗ ಕೊಟ್ಬಿಡ್ತಲ್ಲ, ಹಸಿಟ್ಟು ಆಗೋಯ್ತಲ್ಲ ಅಂದ್ಬಿಟ್ಟು ನಾವು ಖುಷಿಯಾಗಿ ನಾವೇನು ಮಾಡ್ತೀವಿ, ಒಡೆಸ್ಕೊಂಡು ಎತ್ಕೊಂಡೈತೀವಿ. ಅದೆಲ್ಲ ಮುಖ್ಯ ಸ್ನೇಹಿತರೆ. ಹಸಿಟ್ಟು ಮಿಲ್ಲಲ್ಲಿ ಮಾಡುವಾಗ ಮೃದುವಾಗಿ ಬಿಸಿ ಬರದೆ ಸುಡಬಾರ್ದು ಮಿಷಿನಲ್ಲಿ ಹಸಿಟ್ಟು. ಅದೇನಾರ ಹಸಿಟ್ಟು ಏನಾರ ಮಿಷಿನಲ್ಲಿ ಏನಾರ ಸುಟ್ಟೋಗ್ಬಿಟ್ರೆ ನಾವು ಮುದ್ದೆ ಮಾಡಿದಾಗ ಹಸಿಟ್ಟು ಆರೋಗ್ಯಕ್ಕೆ ಸರಿ ಇರಲ್ತು. ಆದ್ದರಿಂದ ಬಿಸಿಯಾದ ಹಸಿಟ್ಟು ಬರ್ದಂಗೆ ಮೃದುವಾಗಿ ನಿಧಾನಕ್ಕೆ ಹೊಡೆಯುವಂಥ ಮಿಲ್ಗಳಲ್ಲಿ ನೋಡಿ ಒಡೆಸ್ಕೊಂಡು ಆ ಮುದ್ದೆನ ನೀವು ಬಳಸುದ್ದೇ ಆದರೆ ಆರೋಗ್ಯಕ್ಕೆ ಭಾಳ ಮುಖ್ಯ. ಇನ್ನೊಂದು ಸ್ನೇಹಿತರೆ, ಮುದ್ದೆ ಮಾಡುವಾಗ ನಾವು ಜಾಸ್ತಿ ಬೆಂಕಿಲಿ ಮಾಡಿದಂಥ ಮುದ್ದೆನ ನೀವೇನಾರು ತಿಂದಿದ್ದೆ ಆದರೆ ಇನ್ನೂ ಒಳ್ಳೆಯದು ಆರೋಗ್ಯಕ್ಕೆ. ಈ ಥರದೊಂದು ಮುದ್ದೆನ ನೀವು ಊಟ ಮಾಡಿ ಅಂತ ಹೇಳ್ತೀನಿ. ಆಮ್ಯಾಕೆ ಇನ್ನೊಂದು ಸ್ನೇಹಿತರೆ, ಈ ಹುಲ್ಲು ಅಷ್ಟೇ ದನಗಳಿಗೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಈ ರಾಗಿ ಹುಲ್ಲು. ಆದರೆ ಯಾವ ಥರ ರಾಗಿ ಹುಲ್ಲು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ನೀವು ನೋಡಿರ್ಬೋದು, ನೀವು ಗುಂಡಲ್ಲಿ ನಿಧಾನಕ್ಕೆ ಹೊಡಿತಾಯಿದ್ರು. ಈಗೆಲ್ಲ ಮಿಷಿನರಿ ಬಂದ್ಬಿಟ್ಟು ಎಲ್ಲ ಆಯಿಲ್ ಮಿಕ್ಸಿಂಗ್ ಆಗಿ ಟೈರ್ಗಳಲ್ಲಿ ಟ್ರಾಕ್ಟ್ರುಗಳಲ್ಲಿ ಉಜ್ಜಿಸ್ಬಿಡ್ತಾರೆ. ಹಸುಗಳು ಮೇಯಲ್ಲೋ, ಒಂದಷ್ಟು ಮೇಯ್ತವೆ, ಒಂದಷ್ಟು ಮೇಯಲ್ಲೋ, ಅದು ಆರೋಗ್ಯಕ್ಕೆ ಸರಿ ಇರಲ್ತು. ದಪ್ಪ ದರ ಕಲಸ್ಬಿಟ್ಟು ಬಿಸಾಕ್ಬಿಡ್ತವೆ. ಆರೋಗ್ಯಕ್ಕೆ ಒಳ್ಳೆಯ ಹುಲ್ಲು ಅಂದರೆ ಸ್ನೇಹಿತರೆ, ನಾವು ಹಿಂದಿನ ಕಾಲದ ಪದ್ಧತಿ ಥರ ಹಸುಗಳು ಕಟ್ಕೊಂಡು ಗುಂಡುಗಳಲ್ಲಿ ಹೊಡಿತಾಯಿದ್ರು. ಆ ಹುಲ್ಲು ಬಹಳ ಒಳ್ಳೆ ಹುಲ್ಲು, ಆರೋಗ್ಯಕ್ಕೆ ಒಳ್ಳೇದು. ಹಸುಗಳಿಗೆ, ನಾಟಿ ಹಸುಗಳಿಗೆ, ಸೀಮೆ ಹಸುಗಳಿಗೆ ಮೇದ್ರೆ ಅದರಲ್ಲಿ ಒಳ್ಳೆಯ ಹಾಲು ಬರ್ತದೆ. ಹಸುಗಳು ಸಹಿತ ದಷ್ಟಪುಷ್ಟವಾಗಿ ಬೆಳೀತವೆ. ಅದರಿಂದ ನಮ್ಮ ಜನಗಳಿಗೆ ಈ ರಾಗಿ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ರಾಗಿಲಿ ನಾನಾ ವಿಧ ತಳಿಗಳವೆ. ರಾಗಿಗಳಲ್ಲಿ ಒಂದು 18-20 ಥರ ರಾಗಿಗಳೈತೆ. ಈ ಅವ್ರಿಷ್ಟ ಬಂದು ರಾಗಿ ಬೆಳಿಬೋದು. ಯಾರೇ ಬೆಳೆದ್ರು ಸ್ನೇಹಿತರೆ, ರಾಸಾಯನಿಕ ಗೊಬ್ಬರ ಹಾಕ್ತೆ ಮುಕ್ತಿಯಿಂದ ಬೆಳಿಬೇಕು. ನೀವು ಪ್ರತಿಯೊಬ್ಬರೂ ರಾಗಿ ಬೆಳಿಬೇಕು. ಯಾಕೆಂದರೆ ರಾಗಿ ಇಲ್ದರೆ ನಾವು ಜೀವನನೇ ಇಲ್ಲ. ನೋಡ್ಬೋದು, ರೈಸು ತಿಂದರೆ ಈಗಿನ ಕಾಲದಲ್ಲಿ ನೀವು ನೋಡಿರ್ಬೋದು, ಹೆಚ್ಚಿಗೆ ಶುಗರು ಅಂದ್ಬಿಟ್ಟು ಬಂದ್ಬಿಟ್ಟು ಅದೊಂದು ಕಾಯಿಲೆ ಒಂದು ಅಟ್ಯಾಕ್ ಆಗಿಬಿಟ್ಟು ಜನಗಳಿಗೆ. ಅದರಿಂದ ರಾಗಿನ ಬೆಳಿಬೇಕು ಅಂತ ನಾನು ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ರಾಗಿಯಿಂದ ಏನೇನು ಮಾಡ್ಬೋದು ಅಂದರೆ ಸ್ನೇಹಿತರೆ, ನಾವು ಬಳಸಿ ಮೊದಲಿಗೆ ರಾಗಿ ಮುದ್ದೆನೇ ಇದೇ ನಂಬರ್ 1 ಸ್ಥಾನ. ಆಮೇಲೆ ರಾಗಿ ರೊಟ್ಟಿ ಮಾಡ್ತಾರೆ, ರಾಗಿ ದೋಸೆ ಮಾಡ್ತಾರೆ, ರಾಗಿ ಅಂಬ್ಲಿ ಮಾಡ್ತಾರೆ, ರಾಗಿಯಿಂದ ಕೇಕ್ಗಳು ಮಾಡ್ತಾರೆ, ಇವಿನ್ನ ವಿಧ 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 ಅಂತ ಆಹಾರ ಪದಾರ್ಥಗಳು ಮಾಡ್ತಾರೆ, ಚಕ್ಲಿಗಳು, ವಡೆಗಳು, ಏನೇನು ರಾಗಿ ಹಸಿಟ್ಟಿಂದ ಈ ಥರದೊಂದು ವೆರೈಟಿ ವೆರೈಟಿ ಎಲ್ಲ ಕಂಡುಹಿಡ್ಕೊಂಡವ್ರೆ ರಾಗಿ ಹಸಿಟ್ಟಿಂದ. ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ನೀವು ಪ್ರತಿಯೊಬ್ಬರು ಈಗ ಇನ್ನೊಂದು ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಸ್ನೇಹಿತರೆ. ಈ ರಾಗಿನ ಒಡೆ ಮಿಷಿನ್ಗೆ ಹಾಕ್ತಾರೆ. ಮಿಷಿನ್ಗೆ ಹಾಕಿದಾಗ ನಮಗೆ ಒಟ್ಟು ಅಂತ ಬರ್ತದೆ. ಲಾಸ್ಟಲ್ಲಿ ನಮ್ಮ ಜನಗಳು ಒಟ್ಟ ಎಲ್ಲಿ ಬೇಕಲ್ಲಿ ಬಿಸಾಕ್ಬಿಡ್ತಾರೆ. ಯಾರು ಬಿಸಾಕ್ಬೇಡಿ ಸ್ನೇಹಿತರೆ. ಆ ಒಟ್ಟೇನು ಮಾಡ್ಬೇಕಂದ್ರೆ, ನೀವು ಗಿಡಗಳು ಹಾಕ್ತಿರಲ್ಲ, ಮಾವಿನ ಗಿಡ ಆಗ್ಬೋದು, ತೆಂಗಿನ ಗಿಡ ಆಗ್ಬೋದು, ಇನ್ನಿತರ ಗಿಡಗಳು, ಅಡಿಕೆ ಗಿಡ ಆಗ್ಬೋದು, ಈ ಸೊಸ್ಗಳು ಸಪೋಟ ಗಿಡ ಆಗ್ಬೋದು, ದಾಳಿಂಬೆ ಗಿಡ ಆಗ್ಬೋದು, ನೀವು ಸಣ್ಣ ಸಣ್ಣ ಗಿಡಗಳು ಹಾಕ್ತೀರಿ, ಕನಕಾಂಬ್ರಿ ಗಿಡ, ಊದ್ ಗಿಡಗಳು. ಈ ಗಿಡಗಳಿಗೆ ನೀವು ಬುಡಕೆವನ್ನು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನೀರು ಬಿಟ್ಟರೆ ತೇವಾಂಶನ ಹಿಡಿದಿಟ್ಕೊಳ್ಳೋಂಥ ಶಕ್ತಿ ಅದು ಈ ಉಬ್ಲಿಗೆ. ಅದನ್ನ ಉಬ್ಲು ಅಂತೀವಿ ನಾವು. ಆ ಹಿಂದಿನ ಕಾಲದ ಸ್ನೇಹಿತರೆ, ಹುಲ್ಲನ್ನ ಮೆದೆ ಮಾಡಾರಲ್ಲ, ಮೆದೆ ಮೇಲೆ ನೀರನ್ನ ತಡೆಗಟ್ಟಕ್ಕೋಸ್ಕರ ಮೆದೆ ಮೇಲೆ ಹಾಕ್ಬಿಟ್ಟು ಮೇಲೆ ಗರಿ ಮುಟ್ತಾಯಿದ್ರು. ಅದು ನೀರನ್ನ ಜಲ್ದಿ ಹೋಗಲ್ಲ, ಸ್ಪಂಜ್ ಥರ ಇರ್ತದೆ, ನೀರನ್ನ ಹೊರಗಡೆಗೆ ಬಿಟ್ಕೊಡ್ತದೆ. ಅದರಿಂದನೇ ನೀವೇನಾರ ಇದನ್ನ ಗಿಡಗಳಿಗೆ ಹಾಕ್ತಾ ಅಂತ ಕಾಲದಲ್ಲಿ ನೀವು ಗಿಡಗಳಲ್ಲಿ ನೀರಿನಂಶ ಹಿಡಿದಿಟ್ಕೊಳ್ಳೋ ಶಕ್ತಿ ಇರ್ತದೆ, ಬೇಗನೆ ಒಣಗಲ್ಲ. ಇದನ್ನು ನೀವು ಪ್ರತಿಯೊಬ್ಬರು ಅನುಸರಿಸ್ಬೇಕು. ನಾನು ನೋಡ್ತೀನಿ, ಉಬ್ಳು ಹೊಡೆದ್ಬಿಟ್ಟು ಅಲ್ಲಲ್ಲೇ ಬಿಸಾಕ್ಬಿಡ್ತೀರಿ. ಹಿಂದಿನ ಕಾಲದಲ್ಲಿ ತೊಗೊಂಡೋಗಿ ಹೊಲಕ್ಕೆಲ್ಲ ಎರಚೋರು, ತೊಗೊಂಡೋಗಿ ಒಟ್ಟೆಲ್ಲ ಕಣದಲ್ಲಿ ಬಂದಂಥ ಕಣಕಡ್ಡಿ ಅವೆಲ್ಲ ಬರ್ತವೆ, ನಾನಾ ವಿಧವಾದ ಇಂಗ್ಲೀಷರು ಅವರು ಕಣದಲ್ಲಿ ಬಂದಾಗ ಒಟ್ಟೆಲ್ಲ ತೊಗೊಂಡೋಗಿ ಹೊಲಗಳು ಎರಚೋರು. ಅದೇ ಥರ ಈಗಿನ ಕಾಲದಲ್ಲಿ ಸುಮ್ಮನೆ ಅಲ್ಲೆಲ್ಲಿ ಬೇಕಲ್ಲಿ ಬಿಟ್ಬಿಡ್ತಾರೆ, ಮಿಷಿನ್ ಬಂದ್ಬಿಟ್ಟವೆ ಅಂದ್ಬಿಟ್ಟು. ಅದರಿಂದ ಪ್ರತಿಯೊಬ್ಬರು ಎತ್ಕೊಂಡೋಗಿ ಉಬ್ಲ ಗಿಡಗಳ್ಗೆ ಹಾಕಿ ಗಿಡಗಳಲ್ಲಿ ತೇವಾಂಶನ ಕಾಪಾಡೋಕ್ಕೋಸ್ಕರ ಕಾಪಾಡಿ ಅಂತ ನಾನು ತಿಳಿಸ್ತೀನಿ ಸ್ನೇಹಿತರೆ.
ಇನ್ನೊಂದು ವಿಚಾರ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಮಕ್ಕಳುಗಳು ಮುದ್ದೆನ ಯೂಸ್ ಮಾಡಲ್ರು. ಮುಂದೆ ಮುಂದೆ ವಯಸ್ಸಾದ ಮೇಲೆ ಅವ್ರಿಗೆ ಗೊತ್ತಾಗಿದೆ, ಡಾಕ್ಟ್ರ್ ಹತ್ರ ಹೋದಾಗ ಯಾಕಪ್ಪ ನೀನು ಮುದ್ದೆ ತಿನ್ನು ಅಂತ ಹೇಳ್ತಾರೆ. ಆದ್ರಿಂದನೇ ಈಗಿನ ಕಾಲದ ಜನ್ರೇಷನ್ ನಾನು ಏನು ಹೇಳಪ್ಪ ಏನು ಹೇಳಿದ್ರೆ, ಪ್ರತಿಯೊಬ್ಬರೂ ಮುದ್ದೆ ಊಟ ಮಾಡಿ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನೀವು ಮೆತ್ತಗದೆ ಹತ್ತಿ ಹಂಗದೆ ಅಂದ್ಬಿಟ್ಟು ರೈಸ್ ಏನಾರ ನೀವು ತಿನ್ನಕ್ಕೆ ಹೋದರೆ ಮುಂದೆ ಒಂದಿನ, ಇವತ್ತು ಚೆನ್ನಾಗಿರ್ಬೋದು, ಆಹಾರ ಚೆನ್ನಾಗಿ ಹೋಗ್ಬೋದು ನಿಮಗೆ, ಗಂಟೆಲಿ ಒತ್ತಲ್ಲ ಅಂದ್ಬಿಟ್ಟು. ಆದರೆ ಮುಂದೆ ಒಂದಿನ ನೀವು ಅನಾರೋಗ್ಯಕ್ಕೆ ತುತ್ತಾದಾಗ ಮುದ್ದೆನ ಬಳಸಬೇಕಾದಂಥ ಪ್ರಸಂಗ ಬರ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಮುದ್ದೆ ತಿನ್ನಿ, ರಾಗಿಗೆ ಪ್ರಾಮುಖ್ಯತೆ ಕೊಡಿ, ರಾಗಿನ ಚೆನ್ನಾಗಿ ಬೆಳೀರಿ ಅಂತ ತಿಳಿಸ್ತಾ ನನ್ನ ಪ್ರಾಣ ಸ್ನೇಹಿತರಿಗೆಲ್ಲ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತೀನಿ ನನ್ನ ಪ್ರೀತಿಯ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ನೀವು ನೋಡಿರ್ಬೋದು ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಹಿಂದಿನ ಕಾಲದಲ್ಲಿ ತೆನೆ ಎತ್ಬಿಟ್ಟು, ಈ ಥರ ತೆನೆ ಎತ್ಬಿಟ್ಟು ಅದನ್ನ ಚೆನ್ನಾಗಿ ಚಚ್ಬಿಟ್ಟು, ದೊಣ್ಣೆಲಿ ಚಚ್ಬಿಟ್ಟು ಅದನ್ನ ಕಲ್ಲಲ್ಲಿ ಬೀಸ್ಬಿಟ್ಟು ಮಕ್ಳುಗಳಿಗೆ ಸರಿ ಅಂತ ಮಾಡಿ ತಿನ್ನಿಸ್ತಾಯಿದ್ರು. ನಿಮ್ಗೆ ಗೊತ್ತಾ ಸ್ನೇಹಿತರೆ? ಯಾಕೆ ಹೇಳಿ, ಮಕ್ಳುಗಳಿಗೆ ಆರೋಗ್ಯಕ್ಕೆ ಬಹಳ ಮುಖ್ಯವಾದ ಆಹಾರ, ದಿಂಡಾಗಿರ್ತದೆ ಅಂತ ಹೇಳ್ತಾಯಿದ್ರು. ಹೊಟ್ಟೆಗೆ ಆಹಾರ ಹಸಿವು ನೀಗಿಸೋಕ್ಕೋಸ್ಕರ ಮತ್ತು ಮೂಳೆಗಳು ಬಿಗಿಯಾಗಿರ್ತವೆ, ಮಕ್ಳುಗಳು ದಷ್ಟಪುಷ್ಟವಾಗಿ ಬೆಳೀತಾರೆ ಅಂದ್ಬಿಟ್ಟು ಸರಿ ಅಂತ ಮಾಡ್ತಾಯಿದ್ರು. ಅದನ್ನೇ ಇವಾಗ ನಮ್ಮ ಜನಗಳು ಫ್ಯಾಕ್ಟ್ರಿ ಥರ ಮಾಡಿಕೊಂಡು ಸಿರಿಧಾನ್ಯಗಳ ಥರ ಮಾಡ್ಕೊಂಡು ಮಾಡ್ತಾವ್ರೆ. ಅದನ್ನ ನೀವು ಮನೆಯಲ್ಲೇ ಮಾಡಿಕೊಂಡು ನೀವು ಕಲ್ಲುಗಳಲ್ಲಿ ಬೀಸಿ ಮಕ್ಳುಗಳಿಗೆ ರಾಗಿ ಸರಿನ ಮಾಡಿಸಿ ತಿನ್ನಿಸುದ್ದೇ ಆದರೆ ನಿಮಗೆ ಮಕ್ಳುಗಳು ಚೆನ್ನಾಗಿ ಬೆಳೀತವೆ, ಮಕ್ಳುಗಳು ಆರೋಗ್ಯವಾಗಿರ್ತವೆ ಅಂತ ನಾನು ತಿಳಿಸ್ಕೊಡ್ತೀನಿ ನನ್ನ ಸ್ನೇಹಿತರಿಗೆ. ಸ್ನೇಹಿತರೆ.